ಹಾಯ್ ಫ್ರೆಂಡ್ಸ್, ನಮಸ್ತೆ. Welcome back to my YouTube channel. ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಬ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇನ್ನೂ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್ ಮಾಡಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಮೆಂಬರ್ಸ್ಗೂ ಕೂಡ ಶೇರ್ ಮಾಡಿ, ಅವರು ನೋಡಿ ಚಾನಲ್ಗೆ ಸಪೋರ್ಟ್ ಮಾಡಲಿ ಅಂತ ಕೇಳ್ತಾ ಬನ್ನಿ ಇವತ್ತಿನ ಬ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ತುಂಬ ದಿನವೇ ಆಯಿತು ಬ್ಲಾಗ್ಗಳನ್ನು ಶೇರ್ ಮಾಡ್ತಾ ಇಲ್ಲ. ಶಾರ್ಟ್ಸ್ ವಿಡಿಯೋ ಶೇರ್ ಮಾಡಿದ್ರೆ ಲಾಂಗ್ ವಿಡಿಯೋ ಅಂದರೆ ಲೆಂತಿ ವಿಡಿಯೋನ ಶೇರ್ ಮಾಡಿ ಅಂತ ಕೇಳ್ಕೊತೀರಾ. ಹಾಗಾಗಿ ಸ್ವಲ್ಪ ಸ್ವಲ್ಪನಾದರೂ ಶೇರ್ ಮಾಡೋಣ ಅಂದ್ಕೊತಾ ಇದ್ದೀನಿ. ಬರೀ ಹೇಳಿದ್ದೇ ಹೇಳಿದ್ದಾಯಿತು, ಏನು ಕೆಲಸ ಮಾಡಲ್ಲ ಇವರು ಅನ್ನೋ ಭಾವನೆಯೂ ಬರುತ್ತೆ. ಬಟ್ ಏನು ಮಾಡೋದು, ಒಂಥರ ನೆಗ್ಲೆಕ್ಟ್ ಈ ಥರ ಮಾಡ್ತಾಯಿದ್ದೀನಿ ವೀಡಿಯೋಸ್ ಎಲ್ಲ ಅಪ್ಲೋಡ್ ಮಾಡೋದಕ್ಕೆ. ಹಾಗೆಯೇ ಇವಾಗ ಕೆಲಸ ಎಲ್ಲ ಮಾಡ್ತಾಯಿದ್ದೀನಿ, ಅದನ್ನು ವೀಡಿಯೋ ಶೂಟ್ ಮಾಡಿ ನಿಮಗೆ ಶೇರ್ ಮಾಡ್ತಾಯಿದ್ದೀನಿ. ಹೂವಿತ್ತು ಮನೆಯಲ್ಲಿ, ನೋಡ್ತಾ ಇರ್ಬೋದು, ಹೂ ಮುಟ್ಕೊಂಡಿದ್ದೀನಿ. ಈ ಥರ ಮುಟ್ಕೊಂಡ್ರೆ ಒಂಥರ ಖುಷಿ. ಏನಂತಂದರೆ ಸ್ವಲ್ಪ ಬಾಗ್ನ ಗಿಗ್ನಕ್ಕೆಲ್ಲ ಹೂವು ತಂದಿರ್ತಾರಲ್ವ, ನಾನು ಬಾಗ್ನದ್ದು ಕೂಡ ನಾನು ಶೇರ್ ಮಾಡಿಲ್ಲ, ಬಾಗ್ನ ತಂದು ಕೊಟ್ಟಿರೋದು ಕೂಡ ಬ್ಲಾಗನ್ನು ಅದನ್ನು ಕೂಡ ನಾನು ಶೇರ್ ಮಾಡ್ಕೊತೀನಿ. ಇವತ್ತು ಅಂದರೆ ನಮ್ಮ ಅತ್ತೆಗೆ ನನಗೆ ಇಬ್ರಿಗೂ ಬಾಗ್ನ ತರ್ತಾರಲ್ವ, ಅಂದರೆ ಅವ್ರ ಮನೇದು ಅವ್ರಿಗೆ ತರ್ತಾರೆ ತವ್ರ ಮನೆಯವರು, ನಮ್ಮ ಮನೆ ತವ್ರ ಮನೆಯವರು ನಮಗೆ ತರ್ತಾರೆ. ಫಸ್ಟು ನಮ್ಮ ಅತ್ತೆಗೆ ತಂದಿದ್ರಲ್ವ, ಹೂವೆಲ್ಲ ಇತ್ತು ಫ್ರಿಜ್ಜಲ್ಲಿ ಹಂಗೆ ಇಟ್ಟಿದ್ದೆ. ಹಾವು ತಲೆ ಬಾಚ್ಕೊಂಡು ಹಾವನ್ನ ಮುಟ್ಕೊಂಡಿದ್ದೀನಿ. ಹಾಗೆಯೇ ಇವಾಗ ಸಾಯಂಕಾಲ ಅಲ್ವಾ, ಅಂದರೆ ನೈಟು ನಾನು ಮುದ್ದೆ ಮಾಡ್ತಾಯಿದ್ದೀನಿ, ನೋಡ್ತಾ ಇರ್ಬೋದು. ಸಾಂಬಾರೆಲ್ಲ ಇತ್ತು, ಒಂದು ಕಡೆ ರೈಸಿಗೆ ಇಟ್ಟಿದ್ದೆ, ಇನ್ನೊಂದು ಕಡೆ ಮುದ್ದೆ ಮಾಡ್ತಾಯಿದ್ದೀನಿ. ದೀಪ ಎಲ್ಲ ಹಚ್ಚೋದು, ಕಸ ಹೊಡೆದು ಮುಖ ತೊಳ್ಕೊಂಡು ದೀಪ ಹಚ್ಚಿ ಆಮೇಲೆ ಕಾಫಿ ಮಾಡ್ಕೊಂಡು ಕುಡಿದು ಅದಾದ ನಂತರ ಅಡುಗೆ ಕೆಲಸನ ಸ್ಟಾರ್ಟ್ ಮಾಡೋದು. ಹುಡುಗ್ರಿಗೆ ಬರ್ಸೋದಿದ್ರೆ ಬರ್ಸ್ಬೋದು, ಈ ಥರ ಎಲ್ಲ ಬರ್ಸಿ ರೆಡಿ ಮಾಡುವಷ್ಟೊತ್ತಿಗೆ ಒಂದೊಂದು ಸತಿ ನಾವೇ ಬ ಮಕ್ಕಳಾಗಿರ್ತೀವಿ, ನಾವೇ ಬರೀಬೇಕು. ಅವ್ರಿಗೆ ಒಂಥರ ಪೂಸಿ ಮಾಡ್ತಾ ಇರಬೇಕು, ಬರಿ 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 ಅಂತ. ಇಲ್ಲಾಂದರೆ ಬರೆಯಲ್ಲ. ಪೂಸಿ ಮಾಡಿ ಸಾಕಾಗಿ ನಾನೇ ಕೊನೆಗೆ ಎಡಗೈಯಲ್ಲಿ ಬರೆದು ಅದಾದ ನಂತರ ಆಮೇಲೆ ಲಾಸ್ಟಿಗೆ ಇನ್ನೇನು ಇನ್ನೊಂದು ಎರಡು ಲೈನ್ ಇದೆ ಅನ್ನುವಾಗ ಆವಾಗ ನಾನು ಬರಿತೀನಿ ಕಣಮ್ಮ ಅಂತ ಹೇಳ್ತಾನೆ. ಹಂಗಾಗಿ ಆವಾಗ ಬರೆಯೋಕ್ಕೆ ಕೊಡ್ತೀನಿ, ಅದಾದ್ರು ಬರೀಲಿ ಅಂತ ಅಂದ್ಬಿಟ್ಟು. ಯಾಕಂತಂದರೆ ಇವತ್ತು ಚಿಕನ್ ಮಾಡಿರೋದು ಬಂದಿದ್ರಲ್ವ ಇವರು, ಯಾರೋ ನಮ್ಮ ಅತ್ತೆಯವರ ತಮ್ಮ ಬಾಗ್ನ ತಗೊಂಡು ಬಂದಿದ್ರಲ್ಲ, ಹಂಗಾಗಿ ಅವರಿಗೆ ಅಂತ ಮಾಡಿದ್ದಿತ್ತು. ಇವಾಗ ನೋಡ್ತಾ ಇರ್ಬೋದು, ಇದು ಮಾರ್ನಿಂಗು, ಈವ್ನಿಂಗಲ್ಲ morning, next day morning. Tea ಮಾಡ್ತಾಯಿದ್ದೀನಿ ಬೆಳಗ್ಗೆ. ಟೀ ಮಾಡಿಬಿಟ್ಟು ನೆಕ್ಸ್ಟು ತಿಂಡಿ ಕೆಲಸ ಏನಾದರೂ ಮಾಡ್ಕೊಳ್ಳೋದು. ನೋಡಿ ಬೆಳಗ್ಗೆ ಇಲ್ಲಿ ಬಿ ಸೂರ್ಯನ ಕಿರಣ ಬಿಸಿಲು ಅಡುಗೆ ಮನೆ ಕಿಟಕಿಯಿಂದ ಎಷ್ಟು ಚೆನ್ನಾಗಿ ಬೀಳುತ್ತೆ ಅಂತ ಅಂದ್ಬಿಟ್ಟು. ಮುಂದೆ ಅಷ್ಟು ಬೀಳಲ್ಲ, ಯಾಕಂದರೆ ಅಲ್ಲಿ ಮೋಲ್ಡ್ ಮನೆ ಇದೆ ನಮ್ಮ ರಿಲೇಟಿವ್ಸ್ ಅವ್ರದ್ದೇ, ಹಂಗಾಗಿ ಅಷ್ಟು ಬೆಳಕು ಬೀಳೋದಿಲ್ಲ. ಇಲ್ಲಿ ಚೆನ್ನಾಗಿ ಅಡುಗೆ ಮನೆಯಲ್ಲಿ ಹಿಂದೆ ಹಿತ್ತಲು ಥರ ಇದೆಯಲ್ಲ, ಹಂಗಾಗಿ ಅಲ್ಲಿ ಚೆನ್ನಾಗಿ ಬೀಳುತ್ತೆ. ಬೆಳಗ್ಗೆ ಹೊತ್ತು ಕಾಫಿ ಕುಡಿಯೋದು ಬಿಟ್ಬಿಟ್ಟಿದ್ದೀನಿ, ಟೀನೇ ಪ್ರಾಕ್ಟೀಸ್ ಮಾಡ್ಕೊಂಬಿಟ್ಟಿದ್ದೀನಿ. ಮನೇಲಿ ಜಾಸ್ತಿ ಏನು ಕುಡಿತಾರೋ ಅದನ್ನೇ ನಮಗೂ ಕೂಡ ಅಭ್ಯಾಸ ಆಗಿಬಿಡುತ್ತೆ.
ಇವಾಗ ಸ್ವಲ್ಪ ಮಕ್ಕಳಿಗೆ ಕೂದಲಿಗೆ ಎಣ್ಣೆ ಹಾಕ್ಕೊಂಡು ನಾನು ಸ್ವಲ್ಪ ಕೂದಲಿಗೆ ಎಣ್ಣೆ ಹಾಕ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಕೊಬ್ಬರಿ ಎಣ್ಣೆನ ಹಚ್ಚುತ್ತಾ ಇದ್ದೀನಿ. ಅವನಿಗೆ ಹಚ್ಚುತ್ತಾ ಇದ್ದರೆ ಇವನಿಗೂ ಚಿಕ್ಕವನು ನನಗೂ ಬೇಕು ನನಗೂ ಬೇಕು ತಲೆಗೆ ಎಣ್ಣೆ ಅಂತ ಅವನಿಗೂ ಇದು ಅಂದರೆ ಅವಕ್ಕೆ ಮಕ್ಳಿಗೆ ಎಣ್ಣೆ ಹಚ್ತಾಯಿದ್ರೆ ಹೆಂಗಾಗ್ಬಿಡುತ್ತೆ ಅಂದರೆ ಒಂಥರ ನಿದ್ದೆ ಬಂದಂಗೆ ಆಗುತ್ತೆ ನೋಡಿರಿ, ಆ ಥರ ಖುಷಿ ಅವಕ್ಕೆ. ದೊಡ್ಡವನು ಎಷ್ಟು ಬೇಕಾದ್ರೂ ಹಚ್ಚಿಸ್ಕೊಂತಾನೆ ಫ್ರೆಂಡ್ಸ್, ಚಿಕ್ಕವನಿಗಿಂತ ದೊಡ್ಡವನು ಎಣ್ಣೆ ಹಾಕೋದು ಅಂದರೆ ತಲೆಗೆ ಅವನಿಗೊಂಥರ ನಿದ್ದೆ ಬಂದಂಗೆ ಆಗ್ತಾ ಇರುತ್ತೆ. ಇನ್ನೂ ಹಚ್ಚಮ್ಮ ಇನ್ನೂ ಹಚ್ಚಮ್ಮ ಇನ್ನೂ ತಲೆಗೆ ಮಸಾಜ್ ಮಾಡಮ್ಮ ಅಂತ ಹೇಳ್ತಾ ಇರ್ತಾನೆ. ಖುಷಿ ಅವನಿಗೆ. ಸ್ಕೂಲ್ಗೆಲ್ಲ ಹೋಗ್ಬೇಕಾದ್ರೆ ಎಣ್ಣೆ ಹಚ್ಚಿ ಹೋಗೋಕ್ಕಾಗ ಸಾರಿ ಎಣ್ಣೆ ಹಚ್ಬಿಟ್ಟು ನೀ ಜಾಸ್ತಿ ಎಣ್ಣೆ ಹಚ್ಚಿ ಮಸಾಜ್ ಮಾಡಿ ಎಲ್ಲ ಕಳ್ಸೋಕ್ಕಾಗಲ್ಲ. ಸುಮ್ಮನೆ ಇವತ್ತು ಸ್ನಾನ ಮಾಡಿಸಿರ್ತೀವ, ನಾಳೆ ಬೆಳಗ್ಗೆ ಮೈ ತೊಳೆದ್ಬಿಟ್ಟು ತಲೆಗೇನು ಸ್ನಾನ ಮಾಡಿಸಲ್ಲ, ಡೈಲಿ ಏನು ಸ್ನಾನ ಮಾ ಅಂದರೆ ತಲೆಗೆ ಸ್ನಾನ ಮಾಡಿಸಲ್ವಲ್ಲ, ಹಾಗಾಗಿ ಒಂಚೂರು ಎಣ್ಣೆ ಬೆವ್ರು ಮಾಡಿಬಿಟ್ಟು ಕ್ರಾಫ್ ತೆಗೆದ್ಬಿಟ್ಟು ತಲೆ ಬಾಚಿ ಕಳಿಸ್ತೀನಲ್ವ, ಹಂಗಾಗಿ ತೀರಾ ಅಷ್ಟೊಂದೆಲ್ಲ ಎಣ್ಣೆ ಹಾಕೋಕ್ಕಾಗಲ್ಲ. ರಜೆ ಇದ್ದಿದ್ದ ದಿನ ಈ ರೀತಿ ಚೆನ್ನಾಗಿ ತಲೆಗೆ ಮಸಾಜ್ ಮಾಡಿ ಎಣ್ಣೆ ಎಲ್ಲ ಹಚ್ಬಿಟ್ಟು ಒಂದೊಂದು ದಿನ ಕೊಬ್ಬರಿ ಎಣ್ಣೆ, ಒಂದೊಂದು ದಿನ ಎಳ್ಳೆಣ್ಣೆ ಈ ರೀತಿ ಹಚ್ಬಿಟ್ಟು ಮಸಾಜ್ ಮಾಡೋದು ಕೂದಲಿಗೆಲ್ಲನೂ.
ಹಾಯ್ ಫ್ರೆಂಡ್ಸ್, ನಮಸ್ತೆ. Welcome back to my YouTube channel. ನೋಡಿ, ಕ್ಯಾಮ್ರಾ ಕ್ಲಾರಿಟಿ ಹೋಗ್ಬಿಟ್ಟಿದೆ. ಯಾಕಂತಂದರೆ ಮಧ್ಯಕ್ಕೆ ಕ್ಯಾಮ್ರಾ ಏನು ಬರುತ್ತಲ್ವ ಅದ್ರ ಮಧ್ಯಕ್ಕೇ ಮೊಬೈಲ್ ಬಿದ್ದು ಒಡೆದೋಗಿದೆ. ಒಂಥರ ಡಿಸ್ಪ್ಲೇನೇ ಹೋಯ್ತೆ ಅಂತ ಹೇಳ್ಬೋದು. ಅಷ್ಟು ನೀಟಾಗಿ ಫ್ರಂಟ್ ಕ್ಯಾಮ್ರಾ ಅಷ್ಟು ಬರಲ್ಲ. ನೋಡಿ, ಮಧ್ಯದಲ್ಲಿ ಬ್ಲರ್ ಬ್ಲರ್ ಥರ ಕಾಣಿಸ್ತಾ ಇದೆ ಅಲ್ವಾ? ಈ ರೀತಿ ಒಂದು ಕಡೆ ಈ ಥರ ಇಟ್ಟರೆ ಏನೋ ಬೆಳಕು ಜಾಸ್ತಿ ಬರುತ್ತೆ. ಅಂದರೆ ಮಧ್ಯದಲ್ಲಿ ಒಡೆದೋಗಿದೆಯಲ್ವ ಗ್ಲಾಸು ಕ್ಯಾಮ್ರಾ ಹತ್ರ, ಈ ರೀತಿ ಬರುತ್ತೆ. ಫ್ರಂಟ್ ಕ್ಯಾಮ್ರಾ ಅಂತೂ ಜಾಸ್ತಿ ಶೂಟ್ ಮಾಡೋಕ್ಕಾಗಲ್ಲ, ಬ್ಯಾಕ್ ಕ್ಯಾಮ್ರಾಯಿಂದನೇ ಶೂಟ್ ಮಾಡಬೇಕಾಗುತ್ತೆ ಡಿಸ್ಪ್ಲೇ ಹೋಗಿರೋ ಕಾರಣ. ಇವಾಗ ನಮ್ಮ ಹಿತ್ತಲಲ್ಲಿ ಸ್ವಲ್ಪ ಏನು ಕನಕಾಂಬ್ರ ಹೂವು ಇದೆ, ಅದನ್ನು ಸ್ವಲ್ಪ ಬಿಡಿಸ್ಕೊಳ್ತೀನಿ. ಕಟ್ಕೊಳ್ಳೋಣ ಕಟ್ಕೊಂಡು ಮುಟ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಮಧ್ಯಾಹ್ನ ಮೇಲೆ ಸ್ವಲ್ಪ ಸ್ನಾನ ಮಾಡಿಕೊಂಡು ಮನೆಯೆಲ್ಲ ನೀಟ್ ಮಾಡಿಕೊಂಡು ಪೂಜೆ ಮಾಡೋಣ ಶುಕ್ರವಾರ ಅಂತ. ನಮ್ಮಮ್ಮವರು ಬಾಗ್ನ ತಂದಿಲ್ಲ, ನಾಳೆ ತರ್ತೀನಿ ಅಂತ ಹೇಳಿದ್ದಾರೆ. ಶುಕ್ರವಾರ ಇವತ್ತು ತರ್ತಾಯಿದ್ರು, ಫಸ್ಟು ಭಾನುವಾರ ಅಂತ ಹೇಳಿದ್ರು. ಭಾನುವಾರ ಪೌರ್ಣಮಿ ದಿನ ಅರಿಶಿನ ಕುಂಕುಮ ತರಬಾರ್ದಂತೆ. ಅದಾದ ನಂತರ ನಾಳೆ ಅಂದರೆ ಇವತ್ತು ಶುಕ್ರವಾರ ಬರ್ತೀನಿ ಅಂದಿದ್ರು. ಶುಕ್ರವಾರ ತವ್ರ ಮನೆಯಿಂದ ಗಂಡನ ಮನೆಗೆ ಬಾಗ್ನ ತಂದರೆ ಇವ್ರಿಗೆ ಅರಿಶಿನ ಕುಂಕುಮ ಇಟ್ಟಂಗೆ ಆಗುತ್ತೆ, ಅವರಿಗೆ ಇಡಂಗೆ ಆಗಲ್ಲ, ಅಂದರೆ ಇಲ್ದಂಗೆ ಆಗುತ್ತೆ ಅನ್ನೋ ಥರ ವಾಡಿಕೆ. ಹಾಗಾಗಿ ಇವತ್ತು ಬೇಡ, ನಾಳೆ ಶನಿವಾರ ಶನಿವಾರ ಬಂದು ಕೊಟ್ಬಿಟ್ಟು ಹೋಗ್ತೀವಿ ಬಾಗ್ನನ ಅಂತ ಹೇಳಿದ್ದಾರೆ. ಸರಿನಾ? ಹಾಗಾಗಿ ಅವರು ಬಂದಾಗ ವಿಡಿಯೋ ಮಾಡಿ ಶೇರ್ ಮಾಡ್ತೀನಿ, ನಿಮಗೂ ಕೂಡ ಇಷ್ಟ ಆಗುತ್ತೆ. ಹಾಗೆಯೇ ನಮ್ಮ ಹಿತ್ತಲಲ್ಲಿ ಕನಕಾಂಬ್ರ ಹೂವು ಇದೆ ನೋಡಿ, ತುಂಬ ಇದೆ. ಇದೇನು ಬಿಡ್ತಾನೆ ಇರುತ್ತೆ. ಇದಕ್ಕೇನು ನಾವೇನು ನೀರು ಗೊಬ್ಬರ ಗಿಬ್ಬರ ಏನೂ ಹಾಕೋದಿಲ್ಲ, ಚೆನ್ನಾಗಿ ಬೆಳೆಯುತ್ತೆ. ಒಂದೊಂದು ಹೂವು ಕೂಡ ಎಷ್ಟೆಷ್ಟು ಅಗಲ ಇದೆ ನೋಡ್ತಾ ಇರ್ಬೋದು ನೀವು.
ಫ್ರಂಟ್ ಕ್ಯಾಮ್ರಾ ಆದಷ್ಟು ಹೋಗ್ಬಿಟ್ಟಿದೆ. ಇನ್ಮೇಲೆ ಡೈಲಿ ವ್ಲಾಗ್ ಸ್ಟಾರ್ಟ್ ಮಾಡೋಣ ಅಂತ ಮಾಡಬೇಕಾದ್ರೆ ಏನಾದರೂ ಒಂದು ಅಡಚಣೆ ಬರ್ತಾ ಇರುತ್ತೆ. ಡಿಸ್ಪ್ಲೇ ಬೇರೆ ಹೋಗೈತೆ, ಏನೇನು ಮಾಡ್ತೀನೋ ಗೊತ್ತಿಲ್ಲ. ಓಕೆ, ವ್ಲಾಗನ್ನು ಕಂಟಿನ್ಯೂ ಮಾಡ್ತೀನಿ. ಹಾಗೆಯೇ ಗಾರ್ಮೆಂಟ್ಸಿಗೆ ಕೂಡ ಹೋಗ್ತಾ ಇದ್ದೆ ಅಲ್ಲ, ಗಾರ್ಮೆಂಟ್ಸ್ ಬಿಟ್ಟಿದ್ದೀನಿ ಇವಾಗ. ಯಾಕಂತಂದರೆ ನನಗೆ ಇನ್ನೊಂದು ಕಡೆ ಕೆಲಸ ಆಗಿದೆ, ಅಲ್ಲಿಗೆ ನಾನು ಹೋಗ್ತಾಯಿದ್ದೀನಿ. ನಾನು ಓದಿರೋ ತಕ್ಕನಾಗೆ ಒಂದು ಕೆಲಸ ಆಗಿದೆ. ನಾನು ಏನು ಎತ್ತ ಅಂತ ನಾನೇನು ನಾನು ಶೇರ್ ಮಾಡೋದಕ್ಕೆ ಹೋಗೋಲ್ಲ, ಓಕೆನಾ? ಯಾಕಂತಂದರೆ ನೋಡಿ, ನಾನಿಲ್ಲಿ ಹಿತ್ಲಲ್ಲಿ ನಾನು ನಿಮ್ಮ ಜೊತೆ ಮಾತಾಡ್ತಾಯಿದ್ರೆ ಮುಂದೆ ನನ್ನ ಮಕ್ಕಳು ಕಿತಾಪತಿ ಮಾಡಿಕೊಂಡು ಇಬ್ಬರು ಒಬ್ಬರು ಇಬ್ರಿಗೊಬ್ರಿಗೊಬ್ರು ಹೊಡೆದು ಓ ಅಂತ ಅಳ್ತಾವನೆ ಚಿಕ್ಕೋನು. ಇವಾಗ ಚಿಕ್ಕೋನು ಕಿತಾಪತಿ ಮಾಡಿದ್ರು ದೊಡ್ಡೋನಿಗೆ ಎರಡು ಬಿಡೋದು ನಾನು ಹಂಗೆ. ಪಾಪ ಅವನೇನು ಮಾಡಿರಲ್ಲ ದೊಡ್ಡವನು, ಚಿಕ್ಕೋನೇ ಕಿತಾಪತಿ ಮಾಡ್ಕೊಂಡು ಚಿಕ್ಕೋನೇ ಹೊಡೆದಿರ್ತಾನೆ. ಆದರೂ ದೊಡ್ಡವನಿಗೆ ನಾನು ಹೊಡೆ ರೇಗೋದು ಹೊಡಿಯೋದು. ಒಂದೊಂದು ಸತಿ ಹಂಗೇನೆ, ಚಿಕ್ಕ ಮಕ್ಕಳಲ್ವ ಬಿಡು ಅವನಾದರೆ ತಿಳ್ಕೊತಾನೆ ಅಂತ ಅಂದ್ಬಿಟ್ಟು ಅವನಿಗೆ ಹೊಡಿತೀನಿ. ಜಾ ಹೊಡಿತೀನಿ ಅಂತ ಅಂದ್ಬಿಟ್ಟು ಹಿಗ್ಗಾಮುಗ್ಗ ಹೊಡಿತೀನಿ ಅಂದ್ಕೋಬೇಡ್ರಿ. ತಾಯಂದರು ಹೆಂಗೆ ಇದು ಮಾಡ್ತಾರೆ ಹಂಗೆ ಬುದ್ಧಿ ಮಾ ಬುದ್ಧಿ ಮಾತಲ್ಲಿ. ಓಕೆ, ಇವಾಗ ನಾನು ಬಸ್ಸಾರು ಬೇರೆ ಮಾಡಬೇಕು. ಬೀನ್ಸ್ ಇದೆ, ಬೀನ್ಸು ಬೇಳೆ ಹಾಕ್ಬಿಟ್ಟು ಬಸ್ಸಾರು ಮಾಡ್ತೀನಿ. ಅದಾದ ನಂತರ ಸ್ವಲ್ಪ ಹೂವು ಕೂಡ ಕುಯ್ಕೋಬೇಕು. ಈಗ ಕುಯ್ಕೊಂಬಿಡ್ತೀನಿ. ಫಸ್ಟು ಹೂ ಕುಯ್ಕೊತೀನಿ, ಆಮೇಲೆ ಬಸ್ಸಾರು ರೆಡಿ ಮಾಡ್ತೀನಿ. ಇಲ್ಲಾಂದರೆ ಬಸ್ಸಾರಿಗೆ ಇಟ್ಬಿಟ್ಟು ಬೇಯಕ್ಕೆ ಇಟ್ಬಿಟ್ಟು ಬಂದು ಹೂವನ್ನು ಕುಯ್ಕೊತೀನಿ. ಏ ಯಾಕೋ ಯಾಕೆ ಚೋಟು ಹೊಳ್ತಾವ್ನಿ?
ಯಾಕೆ ಅರ್ಧ ಅಂತೆ?
ಆ
ಯಾಕೆ ಅರ್ಧ ಅಂತೆ?
ಯಾಕೆ ಯಾಕೆ ನೀನು ಹೊಡೆದ? ನೀನು ಹೊಡೆದ್ಯಾ? ಯಾಕೆ?
ಮತ್ತೆ ಓನ ಮೂಗು ಹೋದ.
ಅವನೇನು ಮಾಡ್ದ? ಹಾಂ, ಮೂಗುಗೆ ಹೊಡೆದ್ನಾ?
ಹ್ಮ್.
ಬತ್ತೀನಿ ನಿನಗೆ ಇನ್ನೊಂದ್ಸತಿ ಅವ್ನಿಗೆ ಹೊಡೆದ್ರೆ.
ಇವಾಗ ಬಸ್ಸಾರು ಮಾಡೋಣ ಅಂತ ಅಂದ್ಬಿಟ್ಟು ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಈ ಬೆಳಗ್ಗೆ ಹೊತ್ತು ತಿಂಡಿಗಿಂತ ರಜೆ ತಿನ್ನೋ ಟೈಮಲ್ಲಿ ಅಡುಗೆ ಕೆಲಸ ಮಾಡಿದ್ರೇ ಬೆಟರು ಅಂತ ಅಂದ್ಬಿಟ್ಟು ಇವತ್ತು ಸ್ವಲ್ಪ ಕೆಲಸಗಳೆಲ್ಲ ಜಾಸ್ತಿ ಇದೆ. ನಾನು ಶಾರ್ಟ್ಸ್ ವೀಡಿಯೋನ ಶೇರ್ ಮಾಡಿದ್ದೆ ಇದ್ರದ್ದು, ನಿಮಗೆ ಆಲ್ಮೋಸ್ಟ್ ಇಷ್ಟ ಆಗಿದೆ ಅನಿಸುತ್ತೆ. ಅದು ಕೂಡ ಇನ್ಸ್ಟಾಗ್ರಾಮಲ್ಲಿ ಹತ್ತು ಸಾವಿರದ ಮೇಲೇ ಓಡುತ್ತೆ ಶಾರ್ಟ್ಸ್ ವೀಡಿಯೋ. ನನಗೂ ಖುಷಿ ಆಗುತ್ತೆ. ಅಂದರೆ ಡೈಲಿ ವ್ಲಾಗನ್ನು ಹಾಕ್ತಾಯಿದ್ರೆ ಜನಕ್ಕೆ ಇಷ್ಟ ಆಗುತ್ತೆ. ಅಂದರೆ ಡೈಲಿ ಕೆಲಸಗಳನ್ನ ಮಾಡ್ತಾ ಇದ್ದಷ್ಟು ಅದೇ ಅಭ್ಯಾಸ ಆಗಿಬಿಡುತ್ತೆ. ಅದೇ ಒಂದೇ ಥರ ಸೋಂಬೇರಿ ಥರ ಏನು ಕೆಲಸ ಮಾಡ್ದಲೆ ಹಂಗೆ ಕೂತ್ಕೊಂಡ್ರೆ ನಾವು ಕೂಡ ಸೋಂಬೇರಿ ಥರನೇ ಆಗ್ಬಿಡ್ತೀವಿ. ದಿನ ಪೂರ್ತಿ ಕೆಲಸಗಳನ್ನ ಮಾಡ್ತಾಯಿದ್ರೆ ದಿನ ಪೂರ್ತಿ ಅದೇ ಥರ ಅಭ್ಯಾಸಗಳು ಆಗ್ಬಿಡುತ್ತೆ. ಹಂಗಾಗಿ ಇನ್ಸ್ಟಾಗ್ರಾಮಲ್ಲಿ ಡೈಲಿ ವೀಡಿಯೋನ ಹಾಕ್ತಾಯಿದ್ರೆ ನನಗೂ ಕೂಡ ವ್ಯೂಸು ಚೆನ್ನಾಗೇ ಬರುತ್ತೆ. ಓಕೆನಾ? ಹಂಗೆ ಫಾಲೋವರ್ಸು ಕೂಡ ಚೆನ್ನಾಗಿ ಆಗ್ತಾರೆ. ಇನ್ನು ಯೂಟ್ಯೂಬಲ್ಲೂ ಅಷ್ಟೇ ಯೂಟ್ಯೂಬಲ್ಲೂ ಅಷ್ಟೇ ಸಬ್ಸ್ಕ್ರೈಬರ್ಸ್ಗೆ ನನಗೇನು ಮೋಸ ಇಲ್ಲ, ವ್ಯೂವರ್ಸ್ಗೂ ಕೂಡ ನನಗೇನು ಮೋಸ ಇಲ್ಲ. ನಾನೇ ನೆಗ್ಲೆಕ್ಟ್ ಮಾಡ್ತಾಯಿದ್ದೀನಿ. ಏನೇ ಒಂದು ದೊಡ್ಡ ದೊಡ್ಡ ಕೆಲಸಗಳಿದ್ರೂ ಕೂಡ ಕೆಲವೊಂದಷ್ಟು ಯೂಟ್ಯೂಬರ್ಸು ಪಾಪ ಅವರು ವೀಡಿಯೋಸ್ ಎಲ್ಲ ಮಾಡೋದೆಲ್ಲ ಬಿಡೋದಿಲ್ಲ. ಮಾಡಿ ಇಟ್ಕೊಂಡಿದ್ರೂ ಕೂಡ ಒಂದೊಂದೇ ಒಂದು ದಿನಕ್ಕೆ ಒಂದಾದ್ರೂ ಆಯಿತು ಏನು ವೀಡಿಯೋಸ್ನ ಅಪ್ಲೋಡ್ ಮಾಡ್ತಾ ಇರ್ತಾರೆ ಯೂಟ್ಯೂಬ್ಗೆಲ್ಲನೂ. ಬಟ್ ನಾನೇ ಒಂಥರ ಮಾಡಿಟ್ಕೊಂಡು ಅದನ್ನು ಎಡಿಟು ಮಾಡಿರೋಲ್ಲ, ಅಪ್ಲೋಡು ಮಾಡಿರೋಲ್ಲ, ಒಂಥರ ನೆಗ್ಲೆಕ್ಟ್ ಮಾಡ್ತೀನಿ. ನೆಗ್ಲೆಕ್ಟ್ ಅಂದರೆ ಸೋಂಬೇರಿ ಅಂತಾರಲ್ಲ, ಆ ಥರ ಮಾಡ್ಕೊಂಬಿಡ್ತೀನಿ. ಆ ಥರ ಆಗಬಾರ್ದು ಆಗಬಾರ್ದು ಅಂತ ಅಂದ್ಬಿಟ್ಟು ಅಂದ್ಕೊತಾ ಇರ್ತೀನಿ. ನಾನು ಜಾಸ್ತಿ ಯೂಟ್ಯೂಬಲ್ಲಿ ಒಂಚೂರು ನೆಟ್ವರ್ಕ್ ಸಿಕ್ತು ಅಂದರೆ ಈ ಮೋಟಿವೇಶ್ನಲ್ ವೀಡಿಯೋಸ್ ಎಲ್ಲ ಬರ್ತಾವಲ್ಲ, ಅವನ್ನು ಜಾಸ್ತಿ ನಾನು ವಾಚ್ ಮಾಡ್ತೀನಿ. ಏಕೆಂದರೆ ಅವು ದಿನೇ ದಿನೇ ನಮ್ಮನ್ನು ಪ್ರೋತ್ಸಾಹಿಸೋಕ್ಕೆ, ಅಂದರೆ ಕೆಲಸಗಳನ್ನ ಮಾಡೋದಕ್ಕೆ ಅಥವಾ ಲೈಫಲ್ಲಿ ಲೈಫ್ನ ಲೀಡ್ ಮಾಡೋದಕ್ಕೆ ಒಂದು ಏನು ಮೋಟಿವೇಟ್ ಮೋಟಿವೇಶ್ನಲ್ ಸ್ಪೀಚನ್ನ ನಮ್ಮ ಮನಸ್ಸಿಗೆ ಮನವರಿಕೆ ಮಾಡೋ ಥರ ಮಾತುಗಳಿರ್ತಾವಲ್ಲ, ನನಗಿಷ್ಟ. ಹಾಗಾಗಿ ಆ ಥರ ವೀಡಿಯೋಸ್ನೆಲ್ಲನೂ ನಾನು ಕೇಳೋದಕ್ಕೆ ನೋಡೋದಕ್ಕೆ ಇಷ್ಟಪಡ್ತೀನಿ. ಇವಾಗ ನಾನು ಬಸ್ಸಾರು ಮಾಡೋಣ ಅಂತ ಅಂದ್ಬಿಟ್ಟು ಬೀನ್ಸು ಬೇಳೆ ಹಾಕಿ ಮಾಡ್ತಾಯಿದ್ದೀನಿ. ತುಂಬ ಚೆನ್ನಾಗಿದೆ. ಈ ಥರ ನಾನು ಪಲ್ಯ ಮಾಡ್ತೀನಿ ನೋಡಿ, ಬಸ್ಸಾರಿನ ಕಾಳು ನಮ್ಮ ಮಕ್ಳಿಗೆ ತುಂಬಾ ಇಷ್ಟ. ಅವರು ಸಾಂಬಾರಲ್ಲಿ ಅನ್ನದಲ್ಲಿ ತಿನ್ನೋದಕ್ಕಿಂತ ಬರೀ ಬೀನ್ಸ್ ಪಲ್ಯನೇ ಕೇಳ್ತವೆ ಜಾಸ್ತಿ. ಹಂಗಾಗಿ ಮಕ್ಕಳಿಗೆ ಜಾಸ್ತಿ ಏನಿಷ್ಟ ಅದನ್ನೇ ಮಾಡೋದಕ್ಕೆ ಇಷ್ಟಪಡ್ತೀನಿ. ಆಮೇಲೆ ನಮ್ಮ ಚಿಕ್ಕವನಿದ್ದಾನಲ್ಲ ಚೋಟು, ಅವನಿಗೆ ತರಕಾರಿ ಬೇಯಿಸಿರೋದು ಅಂದರೆ ತುಂಬ ಅಂದರೆ ತುಂಬಾ ಇಷ್ಟ. ಬೇಯಿಸಿ ಕೊಟ್ಬಿಟ್ರಂತೂ ಎಷ್ಟು ಚೆನ್ನಾಗಿ ತಿಂತಾನೆ ಅಂದರೆ ನಿಜವಾಗ್ಲೂ ಖುಷಿ ಆಗುತ್ತೆ. ಅದೇ ನಮ್ಮ ದೊಡ್ಡವನು ತಿಂದರೆ ಹ್ಞೂ ಹ್ಞೂ ತಿನ್ನಲ್ಲ ಅವನು, ಏನೂ ತಿನ್ನಲ್ಲ ಫ್ರೆಂಡ್ಸ್. ಅವನು ಏನು ಅಂದರೆ ಏನೂ ತಿನ್ನಲ್ಲ. ಜಂಕ್ ಫುಡ್ಡು ಕೂಡ ಅಷ್ಟೂ ತಿನ್ನಲ್ಲ ಅವನು. ಬೇರೆ ಎಲ್ಲಾರು ಟ್ರಾವೆಲ್ ಮಾಡಬೇಕಾದ್ರೆ ಮಾತ್ರ ಕೇಳ್ತಾನೆ, ಅದು ಬಿಟ್ಟರೆ ಮನೆ ತಾವು ಇದ್ರೂ ಕೇಳಲ್ಲ ಅವನು, ಊಟನೇ ಕೇಳಲ್ಲ. ಅದು ಹಿಂಸೆ ಮಾಡಿ ಹೊಡೆದು ಬೈದು ಊಟ ತಿನ್ನಿಸ್ಬೇಕು, ಅದು ಊಟನೇ ತಿನ್ನಲ್ಲ ಅವನು. ನಮ್ಮ ದೊಡ್ಡ ಚಿಕ್ಕವನಾದರೆ ಅವ್ನ ಪಾಡಿಗೆ ಅವ್ನು ನಾವು ತಿನ್ನಿಸ್ಲಿ ಬಿಡಲಿ, ತಟ್ಟೆಗೆ ಹಾಕ್ಕೊಟ್ರೆ ಅವ್ನ ಪಾಡಿಗೆ ಅವ್ನು ತಿಂತಾನೆ. ಈ ರೀತಿ ನೀರು ಬಿಟ್ಟಿದ್ರಲ್ವ, ಎಲ್ಲ ತೊಳೆದ್ಬಿಟ್ಟು ಅಲ್ಲೇ ಇಟ್ಟಿದ್ದೆ. ಕಸ ಗುಡಿಸಿ ಎಲ್ಲ ಒರೆಸೋವರ್ಗು ಒಳಗಡೆ ತುಂಬಿರೋ ಕೊಡಗಳು ಹಾಗೆಯೇ ತುಂಬಿರೋ ಗುಂಡಿ ಅವೆಲ್ಲ ತರಬಾರ್ದು ಅಂತ ಅಂದ್ಬಿಟ್ಟು ಆಮೇಲೆ ಎಲ್ಲ ಕಸ ಗುಡಿಸ್ಬಿಟ್ಟು ತಂದುಬಿಟ್ಟು ಒಳಗಡೆ ಇಟ್ಟಿದ್ದೀನಿ. ಇವಾಗ ಬೇಳೆ ಮತ್ತು ಬೀನ್ಸನ್ನು ಬೇಯೋಕ್ಕೆ ಹಾಕ್ತೀನಿ ಬಸ್ಸಾರಿಗೆ. ಫ್ರೆಂಡ್ಸ್, ನಿಜವಾಗ್ಲೂ ಬೆಳಗ್ಗೆ ಹೊತ್ತು ತಿಂಡಿಗಿಂತ ಅಡುಗೆ ಮಾಡಿ ಮುದ್ದೆ ಮಾಡಿಬಿಟ್ರೆ ಅದೇ ಅಂತೂ ಕೊನೆ ಸಾಯಂಕಾಲದವರೆಗೂ ಹೊಟ್ಟೆ ಹಸಿಯಲ್ಲ, ಅದ್ರ ಪಾಡಿಗೆ ಅದು ಹೊಟ್ಟೆ ತುಂಬಿಕೊಂಡಿರುತ್ತೆ. ನಾನಂತೂ ಹೆವಿ ಏನಾರ ಕೆಲಸ ಇತ್ತು ಅಂತಂದರೆ ಇದೇ ಥರ ಮಾಡೋದು. ಏನಾದರೂ ಒಂದು ತರಕಾರಿ ಇರ್ಬೇಕು ಮನೇಲಿ, ಇಲ್ಲ ಅಂದರೆ ಏನು ಮಾಡೋಣ ಏನು ಮಾಡೋಣ ಅನ್ನೋದೇ ಅನ್ನೋ ಥರ ಫೀಲಿಂಗ್ ಬರ್ತಾ ಇರುತ್ತೆ. ಏನೋ ಪ್ರತಿಯೊಂದು ಇದ್ದರೆ ಏನೋ ಒಂದು ಮಾಡತ್ತಾಗೆ ಬಡಿಯೋಣ ಅನ್ನೋ ಥರ ಸಿಟ್ಟು ಹತ್ತುತ್ತೆ. ಏನೋ ಮುಂದಿನ ಕೆಲಸ ಅಡುಗೆ ಎಲ್ಲ ಮಾಡಿಟ್ಬಿಟ್ಟು ಮುಂದಿನ ಕೆಲಸಗಳು ನೋಡ್ಕೊಬೋದು. ತಿಂಡಿ ಮಾಡಿದ್ರೆ ಮತ್ತು ಕೆಲಸಗಳು ಅರ್ಧಂಬರ್ಧ ಬಿಟ್ಟು ಮತ್ತು ಮಧ್ಯಾಹ್ನಕ್ಕೆ ಸಾಂಬಾರು ರೆಡಿ ಮಾಡೋಕೆ ಬರಬೇಕು ಹಿಂದಿಂದೆನೇ. ಅದೇ ಒಂದೇ ಸಲ ಸಾಂಬಾರು ಮಾಡಿಬಿಟ್ರೆ ಅಲ್ವಾ, ಅದ್ರ ಫಜೀತಿನೇ ಇರಲ್ಲ.
ಕೆಲಸ ಅಂದರೆ ಇವತ್ತು ಫ್ರೆಂಡ್ಸ್, ಈ ಕಾಯಿ ಮೊಟ್ಟೆ ಇರುತ್ತಲ್ಲ, ಅದನ್ನೆಲ್ಲನೂ ನಮ್ಮ ವಾರಗಿತ್ತಿಯವ್ರ ಮನೆ ತವಿಂದ ತೊಗೊಂಬಂದು ನಮ್ಮ ಮನೆ ಹತ್ರಕ್ಕೆ ಹಾಕೋಬೇಕು. ಅಂದರೆ ನೀರಂಡೆ ಕಾಯಿಸೋದಕ್ಕೆ, ಬಿಸಿನೀರು ಕಾಯಿಸೋದಕ್ಕೆ ನಮಗೆ ಸೌದೆ ಇರಲಿಲ್ಲ, ಹಂಗಾಗಿ ಅಲ್ಲೇ ಮಾತಾಡಿಕೊಂಡು ತೊಗೊಂಬರ್ಬೇಕು. ಎಲ್ಲನೂ ನಮ್ಮ ಅತ್ತೆನೂ ನನ್ನ ಮಗನೂ ತುಂಬಿಕೊಟ್ಟಂಗೆ ನಾನು ತೊಗೊಂಬಂದು ಹಾಕ್ತಿದ್ದೀನಿ. ವೀಡಿಯೋದಲ್ಲಿ ನಿಮಗೆ ಶೇರ್ ಮಾಡ್ತೀನಿ, ಕೊನೆವರೆಗೂ ನೋಡಿ, ಯಾರು ಕೂಡ ಸ್ಕಿಪ್ ಮಾಡಬೇಡಿ. ಹಾಗೆಯೇ ವೀಡಿಯೋಸ್ ಯಾರೆಲ್ಲ ವಾಚ್ ಮಾಡ್ತಾಯಿದ್ದೀರಾ, ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್ ಮಾಡಿ, ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಮೆಂಬರ್ಸ್ಗೂ ಕೂಡ ಶೇರ್ ಮಾಡಿ. ಆದಷ್ಟು ಅವರು ನೋಡಿ ಚಾನಲ್ಗೆ ಸಪೋರ್ಟ್ ಮಾಡಲಿ ಅಂತ ಕೇಳ್ಕೊತೀನಿ. ಫಸ್ಟು ಇವಾಗೆಲ್ಲನೂ ಕೂಡ ಈರುಳ್ಳಿ, ಬೆಳ್ಳುಳ್ಳಿ ಅವೆಲ್ಲ ಏನೇನು ಒಗ್ಗರಣೆಗೆ ಬೇಕು, ಏನೇನು ಮಿಕ್ಸಿಗೆ ರುಬ್ಬೋದಕ್ಕೆ ಬೇಕು ಎಲ್ಲನೂ ಕೂಡ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಹಾಗೆಯೇ ತೆಂಗಿನಕಾಯಿ ಕೂಡ ತುರ್ಕೊತಾ ಇದ್ದೀನಿ ಇವಾಗ. ಅಂದರೆ ತೊಗರಿಬೇಳೆ ಬೀನ್ಸು ಹಾಕಿದ್ರೆ ಟೇಸ್ಟು ಇನ್ನೂ ಕೂಡ ಚೆನ್ನಾಗಿ ಬರುತ್ತೆ. ನಾನು ಅದನ್ನೇ ಹಾಕಿರೋದು. ಹೆಸ್ರು ಕಾಳು ಕೂಡ ಬೀನ್ಸ್ ಜೊತೆಗೆ ಹಾಕ್ತಾರೆ, ಹೆಸ್ರು ಕಾಳು ಬೀನ್ಸನ್ನು ಪಲ್ಯ ಮಾಡ್ತಾರೆ, ಅದು ಕೂಡ ತುಂಬಾ ಚೆನ್ನಾಗಿರುತ್ತೆ. ನಾನು ಹೆಸ್ರು ಕಾಳು ಇನ್ನೂ ಇರಲಿಲ್ವಲ್ಲ ಮನೇಲಿ, ಹಂಗಾಗಿ ಹಾಕಕ್ಕೆ ಹೋಗಲಿಲ್ಲ. ಇದ್ರ ಜೊತೆಗೆ ಮೆಣಸಿನ್ಕಾಯಿ, ಟೊಮೊಟೊ ಇದೆಲ್ಲನೂ ಕೂಡ ಬೇಯೋಕೆ ಹಾಕಿದ್ದೆ, ನೋಡ್ತಾ ಇರ್ಬೋದು. ಆಮೇಲೆ ಎಲ್ಲ ಮಾಡಿಟ್ಬಿಟ್ಟು, ಅಂದರೆ ಬೆಳ್ಳುಳ್ಳಿ, ಜೀರಿಗೆ, ಮೆಣಸು, ಕೊತ್ತಂಬರಿ ಸೊಪ್ಪು, ಬೇಯಿಸ್ಕೊಂಡಿರೋ ಬೀನ್ಸು, ಬೇಳೆ, ಟೊಮೊಟೊ, ಹಾಗೆಯೇ ಮೆಣಸಿನ್ಕಾಯಿ, ಆಮೇಲೆ ಸ್ವಲ್ಪ ತೆಂಗಿನ ತುರಿ, ಇವೆಲ್ಲ ಒಂದೆರಡು ಕರಿಬೇವು ಸೊಪ್ಪು ಇವೆಲ್ಲನೂ ಕೂಡ ಹಾಕ್ಕೊಂಡಿದ್ದೀನಿ. ಅದ್ರ ಜೊತೆಗೆ ಹುಣ್ಸೆಹಣ್ಣು ಹಾಕ್ಕೊಂಡಿದ್ದೀನಿ. ಮಸಾಲೆ ಎಲ್ಲ ರುಬ್ಕೊಂಬಿಟ್ಟು ಸಾಂಬಾರಿಗೆ ಎಷ್ಟು ಬೇಕು ಅಷ್ಟು ಹಾಕ್ಕೊಂಡು ಇನ್ನೊಂದು ಸ್ವಲ್ಪ ಪಲ್ಯಕ್ಕೆ ಅದನ್ನು ಏನು ಮಸಾಲೆ ರುಬ್ಕೊಂಡಿದ್ನಲ್ಲ ಅದರಲ್ಲೇ ಒಂದು ಅರ್ಧ ಸೌಟಷ್ಟು ಮಸಾಲೆಗೂ ಕೂಡ, ಅಂದರೆ ಪಲ್ಯಗೂ ಕೂಡ ಹಾಕ್ಕೊಂಡಿದ್ದೀನಿ ಮಸಾಲೆನ. ಆಮೇಲೆ ಒಗ್ಗರಣೆಗೆ ಹಾಕಿ ಅದಾದ ನಂತರ ಆ ಮಸಾಲೆನೂ ಕೂಡ ಪಲ್ಯಗೆ ಹಾಕ್ಬಿಟ್ಟು ಮಿಕ್ಸ್ ಮಾಡಿದ್ರೆ ತೆಂಗಿನ ತುರಿ, ಕೊತ್ತಂಬರಿ ಎಲ್ಲ ಹಾಕಿ ಸ ಅಂದರೆ ಏನು ಅದು ಬಸ್ಸಾರಿನ ಕಾಳು ಟೇಸ್ಟ್ ಕೊಡುತ್ತೆ. ನಾನು ಇನ್ಸ್ಟಾಗ್ರಾಮಲ್ಲಿ ಹೇಳ್ಕೊಂಡಿದ್ದೆ, ಬಸ್ಸಾರಿನ ರೆಸಿಪಿ ಬೇಕಾದರೆ ಯೂಟ್ಯೂಬಲ್ಲಿ ಹಾಕಿದ್ದೀನಿ ಅಂತ ಅಂದ್ಬಿಟ್ಟು. ನಾನು ಅವತ್ತೇ ಶೇರ್ ಮಾಡೋಣ ವೀಡಿಯೋನ ಅಂತ ಅಂದ್ಕೊಂಡೆ ಫ್ರೆಂಡ್ಸ್, ಬಟ್ ಶೇರ್ ಮಾಡೋಕ್ಕಾಗಲಿಲ್ಲ. ಹಿಂದಿನ ವೀಡಿಯೋದಲ್ಲೆಲ್ಲನೂ ಕೂಡ ಬೀನ್ಸ್ ಬಸ್ಸಾರಿಂದು ಶೇರ್ ಮಾಡಿದ್ದೀನಿ ನೋಡಿ. ನಿಮ್ಗೆ ಇಷ್ಟ ಇದ್ದರೆ, ಇನ್ ಇಂಟ್ರೆಸ್ಟ್ ಇದ್ದರೆ ನೋಡ್ಕೋಬೋದು ವೀಡಿಯೋನ, ಇಲ್ಲಾಂದರೆ ಇವಾಗ ಹಾಕ್ದಾಗ ನೋಡ್ಕೊಳ್ಳಿ ಅಷ್ಟೇ ಆಯಿತಾ. ಸುಮಾರಿದೆ ಫ್ರೆಂಡ್ಸ್, ಇದು ಒಂದೇ ಅಲ್ಲ, ಸುಮಾರು ಯೂಟ್ಯೂಬಲ್ಲಿ ಸರ್ಚ್ ಮಾಡಿದ್ರೆ ಎಷ್ಟು ಬೇಕು ರೆಸಿಪಿಗಳು, ಯಾರ್ಯಾರ್ದು ಚಾನಲಲ್ಲಿ ಎಷ್ಟೆಷ್ಟು ಬೇಕು ಅಲ್ವಾ, ಎಲ್ಲರದ್ದು ಕೂಡ ಇರುತ್ತೆ. ನಮ್ಮೊಬ್ರದ್ದೇ ಹೋಗಿ ನೋಡಬೇಕು ಅಂತ ಏನಿಲ್ಲ. ನನ್ನ ಲೈಫ್ ಇರೋದಿಷ್ಟು, ನಾನು ತೋರಿಸೋದೇ ಹಿಂಗೆ. ಇಷ್ಟ ಆದವ್ರು ನೋಡ್ಕೋಬೋದು, ಕಷ್ಟ ಆದವ್ರು ಬಿಡ್ಬೋದು, ಇಷ್ಟೇ ನಾನು ಹೇಳ್ಕೊಳ್ಳೋದು. ನನ್ನ ರಿಕ್ವೆಸ್ಟು ನಾನು ಕೇಳ್ಕೊತೀನಿ. ಇಷ್ಟ ಆಗಲೇಬೇಕು ಪ್ರತಿಯೊಬ್ಬರಿಗೂ ಅಂತ ಏನು ಹೇಳೋಕ್ಕಾಗಲ್ವಲ್ಲ, ಹಂಗಾಗಿ.
ಫ್ರೆಂಡ್ಸ್. ಹಾಗೆಯೇ ನಮ್ಮ ಅತ್ತೆಗೆ ಇದನ್ನು ತಂದಿದ್ರಲ್ಲ, ಏನು ಕಡಲೆ ಹಿಟ್ಟು ಅಂದರೆ ಬಾಗ್ನ ತಂದಿದ್ರಲ್ಲ, ಅವರಿಗೆ ಕರೆದ್ಬಿಟ್ಟು ಒಂದು ನಾಲ್ಕು ಜನಕ್ಕೆ ಅರಿಶಿನ ಕುಂಕುಮ ಕೊಡ್ತಾರೆ ಬಾಗ್ನ ತಾಂಬೂಲ. ಹಂಗಾಗಿ ಅವ್ರಿಗೆ ಅಂತಲೇ ಬರೋರಿಗೆ ಸ್ವಲ್ಪ ಏನು ಕಡಲೆ ಹಿಟ್ಟಿತ್ತಲ್ಲ, ಅದಕ್ಕೆ ತೆಂಗಿನಕಾಯಿನ ತುರಿದಾಕ್ಬಿಟ್ಟು ಮಿಕ್ಸ್ ಮಾಡಿ ಅದಕ್ಕೆ ಸ್ವಲ್ಪ ಸಕ್ಕರೆ ಮಿಕ್ಸ್ ಮಾಡಿ ಕೊಡೋದು. ಹಂಗಾಗಿ ಇವಾಗ ಬಂದಿದ್ರಲ್ವ ಒಂದು ನಾಲ್ಕು ಜನ ಅರಿಶಿನ ಕುಂಕುಮಕ್ಕೆ, ಅವರಿಗೆ ನಾನು ಈ ರೀತಿ ರೆಡಿ ಮಾಡಿ ಕೊಡ್ತಾಯಿದ್ದೀನಿ ತಾಂಬೂಲನ. ಇನ್ನೂ ನನಗೆ ಬಂದಿಲ್ಲ, ಫಸ್ಟು ನಮ್ಮ ಅತ್ತೆಗೆ ಬಂದೈತೆ, ಹಂಗಾಗಿ ಅವರಿಗೇ ಫಸ್ಟು ಕರೆದ್ಬಿಟ್ಟು ಕೊಡ್ತಾಯಿದ್ದೀನಿ. ಈ ರೀತಿ ಫಸ್ಟ್ ಎಲ್ಲನೂ ತಾಂಬೂಲ ರೆಡಿ ಮಾಡ್ಕೊತೀನಿ. ಈ ಪ್ಲೇಟ್ ಬಂದು ನಮ್ಮ ಚಿಕ್ಕ ಮಗನ ಬರ್ತಡೇಗೆ ಕೇಕ್ ಕೊಡೋದಕ್ಕೆ ಅಂತ ತಂದಿದ್ವಲ್ಲ, ಅದೇ ಪ್ಲೇಟ್ ಇತ್ತಲ್ವ, ಹಂಗಾಗಿ ಅದಕ್ಕೆ ಈ ರೀತಿ ತಾಂಬೂಲನ ರೆಡಿ ಮಾಡಿ ಕೊಡ್ತಾ ಇರೋವಂಥದ್ದು. ಹೂವೆಲ್ಲ ಇತ್ತು, ಸ್ವಲ್ಪ ಹೂವೆಲ್ಲ ಜಾಸ್ತಿ ಇದೆ ಈ ಸತಿ, ಹಬ್ಬಕ್ಕೆಲ್ಲನೂ ಕೂಡ ಫೋಟೋಗೆಲ್ಲ ಜಾಸ್ತಿನೇ ಮುಡ್ಸೋದು. ಫ್ರೆಂಡ್ಸ್ ನೋಡ್ತಾ ಇದ್ದೀರಲ್ಲ ಯಾವ ರೀತಿ ಇದೆ ಅಂತ ಅಂದ್ಬಿಟ್ಟು. ಇವಾಗ ಬಾಗ್ನ ಕೊಟ್ಟು ಅಂದರೆ ಬಾಗ್ನ ತಂದಿರೋದನ್ನ ಒಂದು ನಾಲ್ಕು ಜನಕ್ಕೆ ಕೊಟ್ಟರೆ ಅಲ್ಲಿಗೆ ಬೇರೆ ಕೆಲಸಗಳನ್ನ ಮಾಡ್ಕೋಬೋದು. ಫ್ರೆಂಡ್ಸ್ ಈಗ ನೋಡ್ತಾ ಇರ್ಬೋದು, ಇನ್ನು ಕೆಲವರು ಆಮೇಲೆ ಆಮೇಲೆ ಬರ್ತಾ ಇರ್ತಾರಲ್ಲ, ಅಂಥವ್ರಿಗೂ ಕೂಡ ನಾನು ಅವಾಗವಾಗ ಬಂದಂಗೆ ಬಂದಂಗೆ ಎಲ್ಲ ರೆಡಿ ಮಾಡಿ ಕೊಡ್ತಾಯಿದ್ದೀನಿ. ಈ ಕಡೆ ಮುದ್ದೆ ಮಾಡಿದ್ನಲ್ವ, ಮುದ್ದೆನೂ ಕೂಡ ಇವಾಗ ತಿರುಗ್ತಾ ಇದ್ದೀನಿ. ಬಸ್ಸಾರು ಮಾಡೋದು ಮಾಡಾದಮೇಲೆ ಎಷ್ಟೊತ್ತಿಗೆ ತಿಂತೀನಪ್ಪ ಅನ್ನಿಸ್ಬಿಟ್ಟಿತ್ತು ಫ್ರೆಂಡ್ಸ್, ಹೊಟ್ಟೆ ಭಾರಿ ಹಸ್ದ್ಬಿಟ್ಟಿತ್ತು ಇವತ್ತು. ಹಂಗಾಗಿ ಬೇಗ ಬೇಗ ಮುದ್ದೆ ತಿರುಗಿಬಿಟ್ಟು ಫಸ್ಟು ಆಮೇಲೆ ಊಟ ಮಾಡಿಬಿಡೋಣ ಕೊಟ್ಬಿಟ್ಟು ಅಂತ. ಅಂದರೆ ನಾನು ಮುದ್ದೆ ತಿರುಗ್ಬೇಕಾದ್ರೆ ಇನ್ನೊಬ್ಬರು ಬಂದ್ರಾ ಬಾ ಅಂದರೆ ಅರ್ಶಿನ ಕುಂಕುಮಕ್ಕೆ ಮತ್ತೋಗಿ ಮತ್ತೆ ಕೊಟ್ಟೆ. ಅವರು ನಮ್ಮ ಅತ್ತೆ ಕೊಡೋಂಗಿಲ್ವಲ್ಲ ಫ್ರೆಂಡ್ಸ್ ಅರ್ಶಿನ ಕುಂಕುಮನ, ಹಂಗಾಗಿ ನಾನೇ ಕೊಟ್ಟಿದ್ದು, ನಾನೇ ಕೊಡ್ಬೇಕು ನಮ್ಮ ಮನೇಲಿ. ಹಂಗಾಗಿ ಅದಕ್ಕೆ ಸದ್ಯಕ್ಕೆ ಎರಡು ಮುದ್ದೆ ತಿರುಗ್ಕೊತೀನಿ. ಎರಡು ತಂಗ್ ತಳದ್ದೊಂದು ಮುದ್ದೆ ಇರುತ್ತಲ್ಲ ಫ್ರೆಂಡ್ಸ್, ಅದು ಒಂದು ಸಣ್ಣದಿರುತ್ತೆ. ನಮ್ಮನೆಯವ್ರು ಏನಾರು ಬಂದರೆ ನಾನು ಮೂರು ಮುದ್ದೆ ತಿರುಗ್ತೀನಿ, ಇಲ್ಲಾಂದರೆ ಎರಡು ಮುದ್ದೆ ತಿರುಗ್ಕೊಳ್ತೀವಿ ಅಷ್ಟೇ. ಮುದ್ದೆ ಕೋಲು ಇಲ್ದಲೇ ಹೋದರೆ ಹಿಂಗೇನೆ ಕಾಲಲ್ಲಿ ತಿರುವಿ ಅಭ್ಯಾಸ ಆಗಿಬಿಟ್ಟೈತೆ. ಇವಾಗ ಮುದ್ದೆ ಅಂದರೆ ಕಾವುಗೋಲು ಇಲ್ಲ ಅಂದ್ರೂ ಕೂಡ ಇವಾಗ ತಿರುಗ್ಬೋದು. ನನಗೆ ಬಟ್ಟೆ ಇಟ್ಕೊಂಡು ರೂಢಿ, ತಿರುವಿ ಅಭ್ಯಾಸ ನನಗೆ. ಹಂಗಾಗಿ ಇವಾಗ ಫಸ್ಟು ನಮ್ಮ ಅತ್ತೆಗೆ ಹಾಕ್ಕೊಡ್ತಾಯಿದ್ದೀನಿ. ಹಾಕ್ಕೊಟ್ಟಾದ್ಮೇಲೆ ನೆಕ್ಸ್ಟು ಮಕ್ಳಿಗೆಲ್ಲ ತಟ್ಟೆಗೆ ಹಾಕ್ಕೊಡ್ತೀನಿ. ಅವರು ಕೂಡ ತಿಂತಾ ಇರ್ತಾರೆ, ನಾನು ಕೂಡ ಪಕ್ಕದಲ್ಲಿ ಊಟ ಹಾಕ್ಕೊಂಡು ತಿಂತೀನಿ. ನೋಡ್ತಾ ಇರ್ಬೋದು ಇಲ್ಲಿ ನಮ್ಮ ವಾರ್ಗತೆ ವಾರ್ಗಿತಿಯರು ಕೊಬ್ಬರಿ ಸುಲಿಸಿದ್ರು. ಅವ್ರ ಮನೆ ತವ ಈ ಥರ ಕಾಯಿ ಮೊಟ್ಟೆಗಳೆಲ್ಲ ಇದ್ವಲ್ಲ, ಇವೆಲ್ಲ ತುಂಬ್ಕೊಂಬಿಟ್ಟು ತಗೊಂಡೋಗ್ಬಿಟ್ಟು ನಮ್ಮ ಮನೆ ಹತ್ರ ಹಾಕ್ಕೊಳ್ಳೋದು ಹಿಂದೆ ಹಿತ್ಲಿಗೆ. ಯಾಕೆ ಗೊತ್ತಾ ಫ್ರೆಂಡ್ಸ್, ನೀರು ಹಂಡೆಗೆ ಉರಿಯೋದಕ್ಕೆ ಉರಿ ಹಾಕೋದಕ್ಕೆ ಸೌದೆಗಳಿರಲಿಲ್ಲ. ಹಂಗಾಗಿ ಕಾಯಿ ಮೊಟ್ಟೆನ ತೊಗೊಂಡೋದ್ರೆ ಒಂದು ನಾಲ್ಕೈದು ಕಾಯಿ ಮೊಟ್ಟೆ ಹಾಕ್ಬಿಟ್ರೆ ಹಂಡೇಲಿ ನೀರು ಕಾಯ್ದುಬಿಡುತ್ತೆ. ಹಂಗಾಗಿ ಬೇಗ ಬೇಗ ಇವನ್ನ ತುಂಬ್ಕೊತಾ ಇದ್ದೀವಿ. ಇದ್ರ ಜೊತೆಗೆ ನನ್ನ ಮಗ ನಮ್ಮ ಅತ್ತೆ ಇಬ್ಬರು ತುಂಬ್ಕೊಟ್ಟಂಗೆ ನಾನು ತಗೊಂಡೋಗಿ ತಗೊಂಡೋಗಿ ಇದಕ್ಕೆ ನಮ್ಮ ಮನೆ ಹಿಂದೆ ಹಿತ್ಲಿಗೆ ಹಾಕ್ಕೊತಾ ಇದ್ದೀನಿ. ಕೊಟ್ಟಿಗೆ ಮನೆಗೆ ಅರ್ಧ, ಆಚೆ ಅರ್ಧ ಹಾಕ್ಕೊತೀನಿ. ಕೊಟ್ಟಿಗೆ ಮನೇಲಿ ಪೂರ್ತಿ ಹಾಕೊಂಬಿಟ್ರೆ ಹಾವು ಗೀವು ಏನಾದ್ರು ಸೇರ್ಕೊಂಬಿಡ್ತವೆ ಅಂತ ಮಳೆ ಗಿಳೆ ಬಂದಾಗ ಕೊಟ್ಟಿಗೆ ಮನೇಲಿರೋ ಯೂಸ್ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಒಂದು ಹತ್ತು ಚೀಲದಷ್ಟು ಕೊಟ್ಟಿಗೆ ಮನೆಗೆ ಹಾಕ್ಬಿಟ್ಟು ಇನ್ನು ಮಿಕ್ತವೆಲ್ಲನೂ ಹಿತ್ಲೊಳಗೆ ಹಾಕ್ತಾಯಿರೋದು. ನನ್ನ ಮಗಂಗೆ ಜಾಸ್ತಿ ನಾನು ಕೆಲಸ ಕೊಡೋಕೆ ಹೋಗಲ್ಲ ಫ್ರೆಂಡ್ಸ್. ಅವ್ನು ಊಟನೂ ತಿನ್ನಲ್ಲ, ಜಾಸ್ತಿ ಏನೂ ಇಲ್ಲ, ಅವನು ಸ್ಟ್ರೆಂತ್ ಇರಲ್ಲ. ಎಲ್ಲ ಏನಾದ್ರು ಕೆಲಸ ಮಾಡಿಬಿಟ್ರೆ ಅವನು ಊಟನೂ ತಿನ್ನಲ್ಲ, ಏನೂ ಇಲ್ಲ, ಹಂಗೆ ಮಲ್ಕೊಂಬಿಡ್ತಾನೆ ಸುಸ್ತಾಗಿ. ಹಾಗಾಗಿ ಅವನಿಗೆ ಜಾಸ್ತಿ ಏನು ರಿಸ್ಕ್ ಕೊಡೋಕೆ ಹೋಗಲ್ಲ. ಕುಡಿದ್ರೆ ಒಂದು ಲೋಟ ಹಾಲು ಶಿಸ್ತಾಗಿ ಕುಡಿತಾನೆ, ಒಂದು ಪೂರ್ತಿ ದೊಡ್ಡ ಲೋಟದಲ್ಲಿ ನೀರು ಕುಡಿತೀವಲ್ಲ ಆ ಗ್ಲಾಸಲ್ಲಿ ಪೂರ್ತಿ ಹಾಲು ಕುಡಿತಾನೆ. ಹಂಗಾಗಿ ಅವ್ನಿಗೆ ಸಪ್ರೇಟು ಗಟ್ಟಿ ಹಾಲನ್ನೇ ಕಾಯಿಸ್ಕೊಡ್ತೀನಿ, ಅದನ್ನಾರು ನೀಟಾಗಿ ಕುಡೀಲಿ ಅಂತ ಅಂದ್ಬಿಟ್ಟು. ಇಲ್ಲ ಅಂತಂದರೆ ಅದನ್ನೂ ಕುಡಿಲಿಲ್ಲ ಅಂದರೆ ಅವ್ನು ಊಟನೇ ತಿನ್ನಲ್ಲ. ಹಾಲು ಕಮ್ಮಿ ಕೊಟ್ಬಿಟ್ಟು ಆಮೇಲೆ ಊಟಕ್ಕೆ ಇದನ್ನು ಜಾಸ್ತಿ ಕೊಡೋಣ ಅಂದ್ಕೊತೀನಿ, ಆದರೂ ಅವನು ಏನು ಮಾಡಿದ್ರು ಹಾಲು ಹಾಲು ಅಂತಲೇ ಇರ್ತಾನೆ. ಅದೇ ಒಂಥರ ಅದಾದ್ರು ಕುಡೀಲಿ ಅಂತ ಸುಮ್ಮನಾಗ್ತೀನಿ ಅಷ್ಟೇ. ಇವಾಗ ನೋಡ್ತಾ ಇರ್ಬೋದು ನನ್ನ ಮಗ ತುಂಬಿಕೊಡ್ತಾ ಇದ್ದಾನೆ. ನಾನು ಬೇಡ ಹೋಗಿ ಸಾಕು ಅಂತ ಹೇಳೋದಕ್ಕೆ ತುಂಬ್ಕೊಡ್ಬೇಡ ಅಂತ ಅಂದ್ನಲ್ಲ, ಹಿಂಗಾಗಿ ಎತ್ಕೊಂಬರೋಕ್ಕೆ ಎಲ್ಲನೂ ಎತ್ಕೊಂಬರೋದು, ಅಲ್ಲಿಗೆ ತಂದು ಹಾಕೋದು, ಎರಡೆರಡೇ ಮೊಟ್ಟೆನ ಹಿಂಗೆ ಮಾಡ್ತಿದ್ದ, ಅದನ್ನು ಸುಸ್ತಾಗಿ ಹೋಗ್ತಾನೆ. ಅದಕ್ಕೆ ಬೈದೆ. ಆಮೇಲೆ ಹೋಗಿ ದಿವಾನ್ ಕಾಟ್ ಮೇಲೆ ಮಲ್ಕೊಂಡಿದ್ದ, ಹಂಗೇನೆ ನೆಲದ ಮೇಲೆ ಮಲ್ಕೊಂಬಿಟ್ಟಿದ್ದ. ಅಷ್ಟು ಸಾಕಾಗಿತ್ತು ಪಾಪ ಅವನಿಗೆ. ತಲೆಗೆ ಚೆನ್ನಾಗಿ ಎಣ್ಣೆ ಬೇರೆ ಮೆತ್ತಿದ್ನಲ್ಲ, ಹಂಗಾಗಿ ನನಗೆ ಒಂಥರ ಹೊಟ್ಟುರ್ದಂಗೆ ಆಗ್ಬಿಡ್ತು. ಆಮೇಲೆ ಇವೆಲ್ಲ ತಗೊಂಬಂದು ಅಲ್ಲಿಂದ ಸುರಿದಾದ್ಮೇಲೆ ಬೇಗ ಹೋಗಿ ಡೈರಿಯಲ್ಲಿ ಹಾಲು ತೊಗೊಂಬಂದು ಪಟ್ಟಂತ ಹಾಲು ಕಾಯಿಸ್ಕೊಟ್ಟೆ, ಕುಡಿದು ಆಮೇಲೆ ಪಾಡಿಗೆ ಅವ್ನು ಟಿ ವಿ ನೋಡ್ತಾ ಇದ್ದ. ನೋಡಿ ಈ ಥರ ಹಿತ್ಲಿಗೆಲ್ಲ ಹಾಕ್ಕೊಂಡಿದ್ದೀನಿ. ಸಾಕು ಸಾಕಾಗೋಗುತ್ತೆ ಫ್ರೆಂಡ್ಸ್, ಎತ್ಕೊಂಬಂದೆಲ್ಲ ಹಾಕ್ಬೇಕಾ, ಹಾಗಾಗಿ ನಿಜವಾಗ್ಲೂ ಸಾಕು ಸಾಕಾಗೋಗುತ್ತೆ. ಇಲ್ಲಿ ಸ್ವಲ್ಪ ಹಾಕಿದ್ದೀನಿ. ಮಳೆ ಬರ್ದಲೇ ಇದ್ದಾಗ ಇಲ್ಲೇ ಎತ್ಕೊಳ್ಳೋದು. ಮಳೆ ಏನಾರು ಬಂತು ಅಂದರೆ ಕೊಟ್ಟಿಗೆ ಮನೇಲಿ ಸ್ವಲ್ಪ ಹಾಕಿದ್ದೀನಲ್ಲ, ಅವನ್ನು ಎತ್ಕೊಂಡು ನೀರಂಡೆಗೆ ಉರಿ ಹಾಕ್ಕೊಳ್ಳೋದು ಈ ರೀತಿ. ಎಲ್ಲ ತೊಗೊಂಡೋಗಿ ಇದೆಲ್ಲ ಕೊಟ್ಟಿಗೆ ಮನೇಲಿ ಹಾಕ್ಕೊಂಡ್ರೆ ಹಾವು ಗೀವು ಸೇರಿಕೊಂಡ್ರೆ ಏನು ಮಾಡೋದು ಅಂತ ಇಲ್ಲೇ ಹಾಕ್ಕೊಂಡಿದ್ದೀವಿ, ನೋಡ್ತಾ ಇರ್ಬೋದು. ಹಾಗೆ ಇಲ್ಲಿ ಕೊಟ್ಟಿಗೆ ಮನೇಲಿ ನೋಡ್ತಾ ಇರ್ಬೋದು, ಇಲ್ಲೆಲ್ಲ ಇಲ್ಲೂ ಕೂಡ ಒಂದು ಹತ್ತು ಚೀಲದಷ್ಟು ಹಾಕಿದ್ದೀನಿ. ಓಕೆ, ನಿಮಗೆ ಯಾವ ರೀತಿ ಅನ್ನಿಸ್ತು ಫ್ರೆಂಡ್ಸ್ ವಿಡಿಯೋ ನೋಡಿ? ಏನಾದರೂ ಇಷ್ಟ ಆದರೆ ಸ್ವಲ್ಪನಾದರೂ ನನ್ನ ವೀಡಿಯೋಗೆ, ನನ್ನ ಚಾನಲ್ಗೆ ಸಬ್ ಲೈಕ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮಾತ್ರ ಮರಿಬೇಡ್ರಿ. ಹಾಗೆಯೇ ನಾನು ಹೆಂಗೆ ಆಗ್ಬಿಟ್ಟಿದ್ದೀನಿ ಅಂದರೆ ಇವತ್ತು ಸಾಕು ಸಾಕಾಗೋಯ್ತು. ಇವತ್ತು ಅಲ್ಲಿಂದ ಎತ್ಕೊಂಬರ್ಬೇಕು ಅಂದರೆ ಎರಡೆರಡು ಚೀಲನೂ. ನಿಜವಾಗ್ಲೂ ಇದು ಎತ್ಕೋಬೇಕಾದ್ರೆ ಲೈಟ್ ವೆಯ್ಟ್ ಇರುತ್ತೆ, ಆಮೇಲೆ ತುಂಬ್ಕೊಂಡು ಎತ್ಕೊಂಬರ್ಬೇಕಾದ್ರೆ ಅರ್ಧ ದೂರಕ್ಕೆ ಸಿಕ್ಕಾಪಟ್ಟೆ ಜಾಸ್ತಿ ತೂಕ ಅಂತ ಅನಿಸ್ಬಿಡುತ್ತೆ. ನಾನು ಹೆಂಗೆ ಆಗ್ಬಿಟ್ಟಿದ್ದೀನಿ ಅಂದರೆ ಹುಚ್ಚಿ ಥರ ಆಗ್ಬಿಟ್ಟಿದ್ದೀನಿ. ಓಕೆ, ಇವತ್ತಿನ ವ್ಲಾಗ್ ಇಷ್ಟೇ. ಡಿಸ್ಪ್ಲೇ ಬೇರೆ ಹೋಗಿದೆಯಲ್ಲ, ಹಂಗಾಗಿ ಕ್ಯಾಮ್ರಾ ಕ್ಲಾರಿಟಿ ಅಷ್ಟು ಬರೋಲ್ಲ. ಇವತ್ತಿನ ವ್ಲಾಗ್ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching. Next ವ್ಲಾಗಲ್ಲಿ ಸಿಗ್ತೀನಿ. Bye, take care.